ನೋಡಿ ಫ್ರೆಂಡ್ಸ್, ಮಟನ್ ಸಾಂಬಾರು ರೆಡಿ ಆಯಿತು. ಇವಾಗ ಹಾಕೊಂಡು ತಿಂತಾ ಇರ್ತಾರೆ. ನಾವಂತೂ ತಿನ್ನಲ್ಲ, ತಿನ್ನೋ ತಿನ್ನೋರಂತೂ ತಿಂತಾರೆ. ನೋಡಿ ಹೆಂಗಿದೆ ನೋಡಿ ಮಟನ್ ಸಾರು. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ಮೊದಲಿಗೆ ಮಟನ್ ತೊಳ್ಕೊಬೇಕು ನೀಟಾಗಿ. ಅದ್ಲೇನು ಬ್ಲಡ್ ಇರುತ್ತೋ ಅದೆಲ್ಲ ನೀಟಾಗಿ ಕ್ಲೀನಾಗಿ ತೊಳಿಬೇಕು. ಶುದ್ಧವಾದ ನೀರಲ್ಲಿ ಒಂದು ಎರಡು ಮೂರು ಸಾರಿ ತೊಳಿಬೇಕು. ನೋಡಿ, ನೀರು ಬಿಟ್ಕೊಂಡು ಅದನ್ನು ನೀಟಾಗಿ ಕ್ಲೀನ್ ಮಾಡ್ಕೊಬೇಕು. ಕ್ಲೀನ್ ಮಾಡೋದ್ರಿಂದ ಆ ಮಟನ್ ಶುದ್ಧಿ ಆಗುತ್ತೆ. ಅಲ್ಲಿ ಯಾವುದೇ ರೀತಿ ಬ್ಲಡ್ ಆ ಥರ ಯಾವುದೂ ಇರೋಲ್ಲ. ಸೊ ಆ ಥರ ನೀಟಾಗಿ ತೊಳ್ಕೊಬೇಕು. ಆಮೇಲೆ ಮುಖ್ಯವಾಗಿ ಮಟನ್ ಸಾಂಬಾರು ಟೇಸ್ಟ್ ಬರಬೇಕಂದ್ರೆ ಮಟನ್ನ ಕ್ಲೀನಿಂಗ್ ಮಾಡಬೇಕು. ಕ್ಲೀನಿಂಗ್ ಮಾಡೋದ್ರಲ್ಲೇ ಟೇಸ್ಟ್ ಬರ್ತಕ್ಕಂಥದ್ದು. ಅದ್ರಲ್ಲಿ ಯಾವುದೇ ರೀತಿ ಬ್ಲಡ್ ಏನೂ ಕಾಣಬಾರ್ದು. ನೀಟಾಗಿ ಕ್ಲೀನ್ ಮಾಡಿ ತೊಳೆದಿರಬೇಕು. ಒಂದು ಸಲ, ಎರಡು ಸಲ, ಮೂರು ಸಲ, ನಾಲ್ಕು ಸಲ ಮಟನ್ನ ಕ್ಲೀನಾಗಿ ತೊಳಿಬೇಕು. ತೊಳೆದು ಹಾಕಿದ ಮೇಲೆ ಅದನ್ನು ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕ್ಕೊಂಡು ಅದರಲ್ಲಿ ಮಟನ್ ಹಾಕಿ ಬೇಯಿಸ್ಬೇಕು.
ಇವಾಗ ಎಣ್ಣೆ ಹಾಕಿದ್ದೀವಿ, ಎಣ್ಣೆ ಕಾಯ್ತಾ ಇದೆ.
ನೋಡಿ, ಇವಾಗ ಇದರಲ್ಲಿ ಎಣ್ಣೆ ಹಾಕಿದ್ದೀವಿ, ಕಾಯ್ತಾ ಇದೆ.
ಇದಕ್ಕೆ ಇವಾಗ ಈರುಳ್ಳಿ, ಬೆಳ್ಳುಳ್ಳಿ, ಅರಿಶಿನ, ಉಪ್ಪು.
ಸೊ ಇದಕ್ಕೆ
ಭಾನುವಾರ ಸ್ಪೆಷಲ್ ಎಳೆ ಮಟನ್. ಎಲ್ಲರೂ ಬನ್ನಿ ನಮ್ಮನೆ ಊಟಕ್ಕೆ. ಮಟನ್ ಬೇಯ್ತಾ ಇದೆ, ನಾಟಿ ಮರಿದು. ನೆಕ್ಸ್ಟ್ ಇದಕ್ಕೆ ಮಸಾಲೆ ರೆಡಿ ಮಾಡ್ತೀವಿ ನಾಟಿ ಸ್ಟೈಲಲ್ಲಿ. ಸಖತ್ ಟೇಸ್ಟ್ ಇರುತ್ತೆ.
ಫ್ರೆಂಡ್ಸ್, ಇದಕ್ಕೆ ಮಸಾಲೆನ ರೆಡಿ ಮಾಡ್ತೇವೆ. ಇದು ಯಾವುದೇ ರೀತಿ ನಾವು ಅಂಗಡಿಯಿಂದ ತೊಗೊಂಡು ಬರಲ್ಲ. ಸೊ ನಾವೇ ಮನೆಯಲ್ಲಿ ಮಾಡ್ತಕ್ಕಂಥ ಒಂದು ಮಸಾಲೆ ಐಟಮ್ಸು ನಿಮಗೆ ಕಾಣ್ತಾ ಇದೆಯಲ್ಲ. ಸೊ ಇದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ, ತದನಂತರ ಕರ್ಬೇವಿನ ಸೊಪ್ಪು, ಶುಂಠಿ, ತೆಂಗಿನಕಾಯಿ, ಟೊಮೊಟೊ, ಸೊ ಇವೆಲ್ಲನೂ ಹಾಕಿ ನಾವು ಮನೇಲೇ ಮಾಡ್ತಕ್ಕಂಥದ್ದು. ಅದರಿಂದ ತುಂಬ ಟೇಸ್ಟಾಗೂ ಕಾಣುತ್ತೆ. ಅದ್ರ ಜೊತೆಗೆ ಒಂದು ಎರಡು ಟೊಮೊಟೊ ಹಣ್ಣು ಕೂಡ ನಾವು ಇದಕ್ಕೆ ಹಾಕ್ತೇವೆ. ಸೊ ಇದು ಹಾಕೋದ್ರಿಂದ ಟೇಸ್ಟು ಇನ್ನೂ ಕೂಡ ಚೆನ್ನಾಗಿರುತ್ತೆ. ನಾವು ಯಾವುದು ಕೂಡ ಹೊರಗಡೆಯಿಂದ ತರಲ್ಲ, ಹೋಮ್ ಮೇಡು ಮನೇಲಿ ಮಾಡ್ತಕ್ಕಂಥದ್ದು. ತುಂಬ ಹೆಲ್ದಿಯಾಗಿರುತ್ತೆ, ಟೇಸ್ಟಾಗೂ ಕೂಡ ಇರುತ್ತೆ. ಒಂದು ಸಲ ತಿಂದರೆ ಮತ್ತೆ ಮತ್ತೆ ತಿಂತಾನೆ ಇರಬೇಕು ಅನಿಸುತ್ತೆ. ಅದೇ ರೀತಿ ಈ ಒಂದು ಮಸಾಲೆಯನ್ನು ಎಲ್ಲ ಅವರು ಕೂಡ ಮಾಡ್ಕೊತಾರೆ. ಅದೇ ಥರ ಈ ಒಂದು ಇದನ್ನು ಏನು ಧನಿಯಾ ಪುಡಿಯನ್ನು ಕೂಡ ನಾವು ಮನೆಯಲ್ಲೇ ಮಾಡ್ಕೊತೀವಿ. ಆದರೆ ಅನಿವಾರ್ಯ ಇಲ್ಲದೇ ಇರೋದ್ರಿಂದ ಇದು ಅಂಗಡಿ ಪುಡಿನ ಮಾತ್ರ ಬಳಸಿರ್ತೇವೆ, ಧನಿಯಾ ಪುಡಿ ಮಾತ್ರ. ಇದೆಲ್ಲ ಬಿಟ್ಟು ಒಟ್ಟಾರೆ ನಾವು ಮನೆಯಲ್ಲೇ ಮಾಡ್ತಕ್ಕಂಥ ಒಂದು ರೆಸಿಪಿ ಇದು.
ಎರಡು ಲವಂಗ,
ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. ಒಂದು ಸಲ ತಿಂದರೆ ಮತ್ತೆ ಮತ್ತೆ ತಿಂತಾನೆ ಇರಬೇಕು ಅಂತ ಅನಿಸುತ್ತೆ.
ಸ್ವಲ್ಪ ಧನಿಯಾ ಪುಡಿ,
ಮತ್ತು ಖಾರದ ಪುಡಿ ಕೂಡ ಕೂಡ ಅಷ್ಟೇ, ಇದನ್ನು ನಾವು ಅಂಗಡಿ ಪುಡಿಯಿಂದ ಹಾಕ್ತಾಯಿದ್ದೀವಿ, ಮನೇಲಿ ಖಾಲಿ ಆಗಿರೋದ್ರಿಂದ.
ಮೆಣಸಿನ್ಕಾಯಿ ಪುಡಿ.
ಸೊ ನೋಡಿ ಯಾವ ಥರ ಟೇಸ್ಟ್ ಇರುತ್ತೆ. ಇದೆಲ್ಲ ಹಾಕಿದ ಮೇಲೆ ಮಿಕ್ಸಿಯಲ್ಲಿ ರುಬ್ಕೊತೀನಿ. ಮಿಕ್ಸಿಯಲ್ಲಿ.
ಕುದ್ದಿದ ಮೇಲೆ ಇದು ಮಸಾಲೆ ರೆಡಿ ಆಯಿತು. ಮಸಾಲೆನೇ ತುಂಬ ಇದಾಗಿರ್ತಾ ಇರುತ್ತೆ. ಮಟನೆಲ್ಲ ಬೆಂದ ಹಾಕಿದ ಮೇಲೆ ಅದಕ್ಕೆ ನಾವು ಈ ಒಂದು ಮಸಾಲೆನ ಮಿಕ್ಸ್ ಮಾಡ್ತೇವೆ.
ಇವಾಗ ಮಸಾಲೆ ಹಾಕ್ತಾ ಇದೀವಿ ನೋಡಿ ಫ್ರೆಂಡ್ಸ್.
ಈ ಒಂದು ಮಸಾಲೆನ ಮಿಕ್ಸ್ ಮಾಡಿದ ಮೇಲೆ
ಘಮ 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 ಅಂತ ಇದೆ. ನಾವು ಮನೆ ಒಳಗಡೆ ಮಾಡಲ್ಲ, ಮನೆ ಹೊರಗಡೆ ಮಾಡ್ತೀವಿ. ಹಾಗೆ ನಾವು ಹಸಿ ಮಟನ್ ಒಳಗಡೆ ತೊಗೊಂಡೋಗಲ್ಲ. ಇದು ಒಂದು ವಿಸಿಲ್ ಹೊಡೆಸಿದ್ರೆ ಮುಗೀತು ಮಟನ್ ಸಾರು. ನೋಡಿ, ಮಟನ್ ಸಾಂಬಾರು ರೆಡಿ ಆಯಿತು. ನೋಡಿ, ಪೀಸ್ ತಿಂತಾಯಿದ್ರೆ ಬಾಯೆಲ್ಲ ತುಪ್ಪ ತುಪ್ಪ. ಫ್ರೆಂಡ್ಸ್, ಈ ಪೀಸ್ ಇದೆಯಲ್ಲ, ಇದು ತಿಂತಾರೆ ಬಾಯೆಲ್ಲ ತುಪ್ಪ ತುಪ್ಪ ಆಗ್ಬಿಡುತ್ತೆ. ಹೊಸ್ದಾಗಿ ತಿನ್ನೋರ್ಗಂತೂ ಹಬ್ಬ ಹಬ್ಬ ಇದ್ದಂಗೆ ಇರ್ತೈತೆ. ಇದು ಕೊಲೆಸ್ಟ್ರಾಲ್, ಇದು ತಿನ್ಲಿಕ್ಕೆ ಸಖತ್ ಟೇಸ್ಟ್ ಇರುತ್ತೆ. ಇವಾಗ ಐದು ನಿಮಿಷದಲ್ಲಿ ಮಟನ್ ಇಳಿಸ್ತಾ ಇರೋದೆ, ತುಪ್ಪ ತುಪ್ಪ ತಿಂತಾ ಇರೋದೆ. ರುಚಿ ನೋಡೋರೆಲ್ಲ ರುಚಿ ನೋಡ್ಕೊಳ್ಳಿ, ಟೇಸ್ಟ್ ನೋಡೋರೆಲ್ಲ ಟೇಸ್ಟ್ ನೋಡ್ಕೊಳ್ಳಿ. ತಿಂತಾ ಇರೋದು ಇವಾಗ ಬಾಯಲ್ಲಿ ತುಪ್ಪ ತುಪ್ಪ. ನೋಡಿ ಫ್ರೆಂಡ್ಸ್, ಮಟನ್ ಸಾಂಬಾರು ರೆಡಿ ಆಯಿತು. ಇವಾಗ ಹಾಕೊಂಡು ತಿಂತಾ ಇರ್ತಾರೆ. ನಾವಂತೂ ತಿನ್ನಲ್ಲ, ತಿನ್ನೋ ತಿನ್ನೋರಂತೂ ತಿಂತಾರೆ. ನೋಡಿ ಹೆಂಗಿದೆ ನೋಡಿ ಮಟನ್ ಸಾರು. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ.